ಎಲ್ರಿಗೂ ನಮಸ್ಕಾರ. ನಾನು ಜಗದೀಶ್ ಮಂಜಣ್ಣ. mankutimmanakagga. ಕಗ್ಗದ ಹೆಸರು ಹಿಂದಿನ ಋಣಗಳು. ಉಣುವುದುಡುವುದು, ಪಡುವುದಾಡುವುದು, ಮಾಡುವುದು ಋಣಗಳೆಲ್ಲವೂ ಪೂರ್ವಸಂಚಿತಾಂಶಗಳು. ಹಣೆಯೊಳದು ಲಿಖಿತ ಮಿರೆಯುಂ ವಾಚಿಸುವನಿಲ್ಲ, ಗೊಣಗಾಟ ಉಳಿಸುವುದೇ ಮಂಕುತಿಮ್ಮ. ಅಂದರೆ ಇದರ ಅರ್ಥ, ನಾವುಗಳು ಉಣ್ಣುವ ಅಂದರೆ ಊಟ ಮಾಡುವ, ಉಡುವ ಅಂದರೆ ತೊಡುವಂತಹ, ಸುಖಿಸುವಂತಹ, ಆಡುವಂತಹ, ಮಾಡುವ ಕಾರ್ಯಫಲಗಳೆಲ್ಲವೂ ಕೂಡ ಹಿಂದಿನ ಜನ್ಮದ ಋಣಗಳೇ ಆಗಿವೆ. ಹಣೆಯಲ್ಲಿ ಅದು ಬರದಿದ್ದರೂ ಆ ಬರಹ ಓದುವವರಿಲ್ಲ. ಗೊಣಗಾಟದಿಂದ ಆ ಬರಹವನ್ನ ಅಳಿಸಲೂ ಸಾಧ್ಯವಿಲ್ಲ. ಎಷ್ಟು ಚೆನ್ನಾಗಿದೆ ನೋಡಿ. ನಮ್ಮ ಒಂದು ಕರ್ಮಗಳೇನಿದೆ, ನಾವು ಮಾಡುವಂಥ ಕೆಲಸಗಳೇನಿದೆ, ನಮ್ಮ ಹಣೆ ಬರಹ ಏನಿದೆ, ಇದೆಲ್ಲವೂ ಕೂಡ ಹಿಂದಿನ ಜನ್ಮದಿಂದ ಬಂದಿರುವಂತಹ ಒಂದು ಫಲ. ಇದನ್ನ ಯಾರ ಕೈಲೂ ಓದೋದಕ್ಕೆ ಸಾಧ್ಯನೇ ಇಲ್ಲ. ಆ ಹಣೆ ಬರಹವನ್ನ ಓದಿದ್ರೂ ಕೂಡ ಅದನ್ನ ಅಳಿಸೋದಿಕ್ಕೆ ಯಾರ ಕೈಲೂ ಸಾಧ್ಯವಿಲ್ಲ ಅಂತಾರೆ ನಮ್ಮ DVG ಅವರು. ನಮಸ್ಕಾರ.